ಏನಂತ ಹೇಳಿದ್ರೆ ಸಿಂಗಲ್ ಸೆಲ್ಫಿ, ಒಬ್ಬರು ಬಂದು ಸೆಲ್ಫಿ ಈ ಕ್ರಿಬ್ನ ಒಟ್ಟಿಗೆ ತೆಗೆದ್ರೆ ಮತ್ತೆ ಅವರು ನಮ್ಮ ವಾಟ್ಸ್ಯಾಪಲ್ಲಿ ಪೋಸ್ಟ್ ಮಾಡಿ ಆಕರ್ಷಕವಾದ ಫೋಟೋ ಬಂದಲ್ಲಿ ಅವರಿಗೊಂದು ಬಹುಮಾನ.
ಇದನ್ನು ತಯಾರು ಮಾಡಿದ್ದು ಹೇಗೆ ಅಂದರೆ, ಮಣ್ಣು ಎಲ್ಲ ತಂದು ಮತ್ತೆ ಅಲ್ಲಿ ಎಲ್ಲ ಹಾಕಿ ಅದನ್ನೆಲ್ಲ ತುಂಬಿ ಇಲ್ಲಿಗೆ ಹಾಕಿ ಮಣ್ಣೆಲ್ಲ ಸೆಟ್ ಮಾಡಿ ಬ್ಲಾಕ್ ಎಲ್ಲ ಕಟ್ಟಿಸಿ.
ನಮ್ಮ krissmass ಆಫರಲ್ಲಿ ನಮ್ಮ ಭದ್ರಾ ಸಂಸ್ಥೆ ಮಾಡಿದ ಈ krissmass ಕ್ರಿಬ್ಬಿನ ಜೊತೆಯಲ್ಲಿ ಯಾರು ಮೂರು ರೀತಿಯಲ್ಲಿ ಕ್ಯಾಟಗರಿಯಲ್ಲಿ ಪ್ರೈಸ್ ಸ್ಪರ್ಧೆ ಇದೆ. ಏನಂತ ಹೇಳಿದರೆ ಸಿಂಗಲ್ ಸೆಲ್ಫಿ, ಒಬ್ಬರು ಬಂದು ಸೆಲ್ಫಿ ಈ ಕ್ರಿಬ್ನ ಒಟ್ಟಿಗೆ ತೆಗೆದ್ರೆ ಮತ್ತೆ ಅವರು ನಮ್ಮ ವಾಟ್ಸ್ಯಾಪಲ್ಲಿ ಪೋಸ್ಟ್ ಮಾಡಿ, ಹೈಯೆಸ್ಟ್ ವಾಟ್ಸ್ಯಾಪ್ ಇರಲಿ, ಫೇಸ್ಬುಕ್ ಸ್ಟೋರಿ ಇರಲಿ, ಇನ್ಸ್ಟಾಗ್ರಾಮ್ ಸ್ಟೋರಿ, ಅದರಲ್ಲಿ ಅವರು ಅವರ ಫೋಟೋವನ್ನು ಹಾಕಿದರೆ ಎಷ್ಟು ಲೈಕ್ಸ್ ಬರ್ತದೆ, ಇಲ್ಲ ವ್ಯೂಸ್ ಎಷ್ಟು ಬರ್ತದೆ, ಹೈಯೆಸ್ಟ್ ವ್ಯೂಸ್ ಬಂದವರಿಗೆ ಒಂದು ಪ್ರೈಸ್ ಇದೆ, ಒಂದು ಕ್ಯಾಟಗರಿ. ಇನ್ನೊಂದು ಅಚ್ಚು ಒಳ್ಳೆಯ ರೀತಿಯಲ್ಲಿ ಸೆಲ್ಫಿ ತೆಗೆದು ನಮಗೆ ತೋರಿಸಿ, ನಮಗೆ ನಮ್ಮ ವಾಟ್ಸಪ್ ನಂಬರಕ್ಕೆ ಕಳಿಸಿದರೆ ಅವರು ಒಳ್ಳೆಯ ಯಾವ ಚಂದ ರೀತಿದ್ದು ಯಾರು ತೆಗೆದಿದ್ದಾರೆ ಅದಕ್ಕೆ ಒಂದು ಪ್ರೈಸ್. ಮತ್ತು ಥರ್ಡ್ ಒನ್ ಫ್ಯಾಮಿಲಿ ಫೋಟೋ, ಅಂದರೆ ಫ್ಯಾಮಿಲಿಯವರು ಬಂದರೆ ನಾವು ಫೋಟೋ ತೆಗಿತೇವೆ, ಚಂದ ಅವರು ಅವರ ಡಿಸೈನಲ್ಲಿ ಹೇಗೆ ನಿಂತು ಅದು ಹೆಚ್ಚು ಆಕರ್ಷಕವಾದ ಫೋಟೋ ಬಂದಲ್ಲಿ ಅವರಿಗೊಂದು ಬಹುಮಾನ. ಅದು ಜನವರಿ 15 ನಮ್ಮ ಲಕ್ಕಿ ಡ್ರಾ ಇದರ ಒಟ್ಟಿಗೆ ಅದನ್ನು ಸಹ ನಾವು ಘೋಷಣೆ ಮಾಡ್ತೀವಿ. ಆದ್ದರಿಂದ Madanthyar ಹಾಗೂ BELTHANGADY ಯ ಎಲ್ಲ ಗ್ರಾಹಕರು ಬಂದು ಇದನ್ನು ನೋಡಿ ಆನಂದಿಸಿ ಮತ್ತೆ ಒಂದು ನಮ್ಮ ಒಟ್ಟಿಗೆ ಗಿಫ್ಟ್ ಕೂಡ ಪಡೆಯಿರಿ. Thank you.
ಈ ಕ್ರಿಬ್ ಅಥವಾ ಗೋದಳಿಯನ್ನ ತಯಾರು ಮಾಡ್ಲಿಕ್ಕೆ ಭದ್ರಾದ ಮಾಲೀಕರಾಗಿರುವಂತಹ ಮಂಜುನಾಥ್ ಆಚಾರ್ಯ ಅವರ ಜೊತೆಗೆ ಯುವಕರೆಲ್ಲ ಸೇರ್ಕೊಂಡ್ರು. ತಮ್ಮ ಹೆಸರು?
ವರ್ಷು ವಿನಯ್ ಪ್ರಸಾದ್.
ಎಷ್ಟು ದಿನದಿಂದ ನೀವೆಲ್ಲ ಸೇರ್ಕೊಂಡು, ಮಂಜುನಾಥ್ ಆಚಾರ್ಯ ಅವರು ಮತ್ತೆ ನೀವು ಸೇರ್ಕೊಂಡು ಎಷ್ಟು ಟೈಮ್ ಇಂದ ಇದು ಮಾಡಿದ್ರಿ?
4-5 ದಿನ ಆಗ್ಬೋದು ಇಲ್ಲಿ ಮಾಡಿ.
5-10 ದಿನ ಆಗಿದೆ.
ಹೌದು, ಆಗಿದೆ.
ಫುಲ್ ಎಲ್ಲ ಯಾವ ರೀತಿ ತಯಾರು ಮಾಡಿದ್ರಿ ಅದನ್ನೆಲ್ಲ?
ಮತ್ತೆ ಯಾಕೆಂದ್ರೆ ಇದನ್ನು ತಯಾರು ಮಾಡಿದ್ದು ಹೇಗೆ ಅಂದರೆ, ಮಣ್ಣು ಎಲ್ಲ ತಂದು ಮತ್ತೆ ಅಲ್ಲಿ ಎಲ್ಲ ಹಾಕಿ ಅದನ್ನೆಲ್ಲ ತುಂಬಿ ಇಲ್ಲಿಗೆ ಹಾಕಿ ಮಣ್ಣೆಲ್ಲ ಸೆಟ್ ಮಾಡಿ ಬ್ಲಾಕ್ ಎಲ್ಲ ಕಟ್ಟಿಸಿ ಅದಕ್ಕೆ ಕೆಲಸ ಮಾಡುವವರನ್ನೆಲ್ಲ ಕರೆದಿದ್ದೇವೆ. ಮತ್ತೆ ನೈಟ್ ಎಲ್ಲ ಕೂತ್ಕೊಂಡು ಈ ಮನೆಯಲ್ಲಿ ಸ್ವಲ್ಪ ಮನೆಯದ್ದೆಲ್ಲ ಕೆಲಸ ಉಂಟು, ಅದು ಮನೆ ಮಾಡುವುದೆಲ್ಲ ಕೆಲಸ, ಅದನ್ನು ಕೂಡ ನಾವು ಮನೆಯಲ್ಲೇ ಮಾಡಿದ್ದು. ಮತ್ತೆ ಇದಕ್ಕೆಲ್ಲ ಸಹಕಾರ ಕೊಟ್ಟದವರು ಇವರು ಮಾಲೀಕ ಮಂಜುನಾಥ ಆಚಾರ್ಯ ಅವರು, ಅವರದ್ದು ಒಟ್ಟಿಗೆ ಸೇರಿ ಮಾಡಿದ್ದು.
ಮಂಜುನಾಥ್ ಆಚಾರ್ಯ ಮಾಲೀಕ ಒಟ್ಟಿಗೆಲ್ಲ ಸೇರ್ಕೊಂಡು ಮಾಡಿದ್ದು. ರಾತ್ರಿ ಎಲ್ಲ ಎಷ್ಟೊತ್ತಿದ್ರಿ ನೀವು?
ರಾತ್ರಿ ಬೆಳಿಗ್ಗೆ ಒಂದು 4:30 5 ಗಂಟೆ ಆಗ್ಬೋದು.
ಅವ್ರು ಸಹ ಇದ್ರು,
ಅವರು ಸಹ ಇದ್ರು. ಬೇರೆಯವರಾದ್ರೆ ಏನತ್ತೆ, ನಮ್ಗೆ ಮಲಗಬೇಕು ಆ ಥರ ಈ ಥರ ಹೇಳ್ತಿದ್ದಾರೆ. ಇವರು ಆ ಥರ ಹೇಳಲಿಲ್ಲ, ನಾನು ಕೂಡ ನಿಮ್ಮೊಟ್ಟಿಗೆ ಇರ್ತೇನೆ.
ಫುಲ್ ಭಾರಿ ಆಸಕ್ತಿಯಿಂದ ಇದ್ರು, ಉತ್ಸಾಹ ಇತ್ತು.
ತುಂಬ ಬೇರೆಯವರಾದ್ರೆ ಬೈತಾರೆ, ಆ ಥರ ಏನಿಲ್ಲ. ಇವರು ನಮ್ಮ ಫ್ಯಾಮಿಲಿ ಹೇಗಿದ್ದೇವೆ ಆ ಥರ ಇದ್ರು. ಜಾಲಿ ಮಾಡಿ ಸ್ವಲ್ಪ ಖುಷಿಯಾಗಿ ನಮ್ಗೇನು ಬೇಕು ಏನು ಬೇಡ ಹೇಗೆ ಮಾಡಬೇಕು ಈ ಥರ ಮಾಡಿ ಎಲ್ಲ ಹೇಳಿದ್ದಾರೆ. ಪರವಾಗಿಲ್ಲ, ತುಂಬ ಒಳ್ಳೆಯವರು. ಮತ್ತೆ ಇಲ್ಲಿ ನಾವು ಕೂಡ ಒಂದು ನನ್ನ ಮನೆಗೆ ಬೇಕಾದ ವಸ್ತುವನ್ನು ತಗೊಂಡೋಗಿದ್ದೇವೆ.
ತುಂಬ ಕಮ್ಮಿಯಲ್ಲಿ ಕೊಟ್ಟಿದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ, ಚೊರೆ ಏನು ಈ ಥರ ಯಾವುದಿಲ್ಲ. ತುಂಬ ಒಳ್ಳೆಯವರು. ಬಂದು ಇಲ್ಲಿ ಎಲ್ಲರೂ ಬಂದು ತಗೊಳ್ಬೇಕಂತ ನಮ್ಮ ಕೂಡ ಆಸೆ.
ನಾನು madantyaru ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ CEO ಮಾತಾಡ್ತಿದ್ದೇನೆ. ಬಂಟ್ವಾಳದಲ್ಲಿ ಬಹಳಷ್ಟು ಪ್ರಸಿದ್ಧಿ ಪಡೆದಿರುವ bhadra home ಅಪ್ಲಯನ್ಸ್ ಅವರ ಮಳಿಗೆ ಮಡಂತ್ಯಾರ್ನಲ್ಲಿ ಪ್ರಾರಂಭಗೊಂಡಿದ್ದು, ಇಲ್ಲಿಯ ಸುತ್ತಮುತ್ತಲಿನ ಗ್ರಾಹಕರಿಗೆ ಬಹಳಷ್ಟು ಸ್ಪರ್ಧಾತ್ಮಕ ದರದಲ್ಲಿ ಗೃಹೋಪಯೋಗಿ ವಸ್ತುಗಳನ್ನು ಕೊಡುತ್ತಾ ಬಂದಿರುವುದು ತಮಗೆಲ್ಲರಿಗೂ ತಿಳಿದಿದೆ. ನಮ್ಮ ಪರಿಶ್ರಮ ಕಟ್ಟಡದ ನೆಲ ಅಂತಸ್ತಿನಲ್ಲಿ ಅವರ ಕಾರ್ಯಾಚರಣೆ ಇದ್ದು, ಈಗ ಸದ್ಯಕ್ಕೆ ಈ krissmass ಶುಭ ಸಂದರ್ಭದಲ್ಲಿ ಅವರು ಅವರ ಮಳಿಗೆ ಒಳಗಡೆ krissmass ಗೋದಲಿಯನ್ನು ನಿರ್ಮಿಸಿದ್ದಾರೆ. ಈ krissmass ಗೋದಲಿಯ ವಿಶೇಷತೆಯನ್ನು ಈಗಾಗಲೇ ನಮ್ಮ madantyaru ಚರ್ಚಿನ ಪ್ರಧಾನ ಗುರುಗಳು ವಿವರಿಸಿದ್ದಾರೆ. ಈ ಪರಿಸರದ ಜನರು ನಮ್ಮ bhadra home ಅಪ್ಲಯನ್ಸ್ಗೆ ಭೇಟಿ ನೀಡಿ ಇಲ್ಲಿಯ ಗೋದಲಿಯನ್ನು ನೋಡಿ ಅವರು ಏರ್ಪಡಿಸಿರುವ ಸೆಲ್ಫಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅವರನ್ನು ಪ್ರೋತ್ಸಾಹಿಸುವುದರೊಂದಿಗೆ ಈ ಮಳಿಗೆಯನ್ನು ಸಂಪೂರ್ಣವಾಗಿ ನೋಡಿ ಅವರೇನು ಇಲ್ಲಿಯ ಸ್ಪರ್ಧಾತ್ಮಕ ದರದಲ್ಲಿ ಏನೆಲ್ಲ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಿದ್ದಾರೆ, ಸೇಲ್ ಮಾಡ್ತಿದ್ದಾರೆ, ಅದನ್ನು ಖರೀದಿ ಮಾಡಬೇಕಾಗಿ ಅವರ ಪರವಾಗಿ ಕೇಳಿಕೊಳ್ತಿದ್ದೇನೆ. ಹಾಗೆಯೇ ಅವರಿಗೂ ಅವರ ಕುಟುಂಬದವರಿಗೂ ಯೇಸು ಕ್ರಿಸ್ತನ ಶಾಂತಿಯ ಸಂದೇಶ ಅವರಿಗೂ ಮತ್ತು ಇಲ್ಲಿ ಪರಿಸರದ ಎಲ್ಲರಿಗೂ ಯೇಸು ಕ್ರಿಸ್ತನ ಶಾಂತಿಯ ಸಂದೇಶವನ್ನು ಅವರಿಗೂ ಬೇಡ್ತಾ ಇದ್ದೇನೆ. ಧನ್ಯವಾದಗಳು.
ಎಲ್ರಿಗೂ krissmass ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು madantyaru ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಕಟ್ಟಡದಲ್ಲಿ ವಿಶೇಷವಾಗಿ ಶೋರೂಮ್ನ ಮಾಲಕರಾದ ಮಂಜುನಾಥ ಆಚಾರ್ಯರವರು ಸೌಹಾರ್ದತೆಯನ್ನ ಸಾರುವ ಪ್ರತೀಕವಾಗಿ krissmass ಹಬ್ಬದ ಏನು ಯೇಸು ಕ್ರಿಸ್ತರ ಹುಟ್ಟಿನ ಜನ್ಮ ರಹಸ್ಯವನ್ನ ಗೋಧೂಳಿ ಮುಖಾಂತರ ರಚಿಸಿದ್ದು ಇದು ಮಡಂತ್ಯಾರಿನ ನಾವು ಈ ಭಾಗದಲ್ಲಿ ಪ್ರಥಮ ಬಾರಿ ನಾನು ನೋಡುವಂಥದ್ದು. ಯಾಕೆಂದ್ರೆ ನಾವು ಸಣ್ಣದಿರುವಾಗೆಲ್ಲ ಕ್ರಿಶ್ಚಿಯನ್ ಸಮುದಾಯದವರು ಈ ಯೇಸು ಕ್ರಿಸ್ತರ ಜನ್ಮ ವೃತ್ತಾಂತವನ್ನ, ಪವಾಡ ಪುರುಷರಾದಂಥ ಯೇಸು ಕ್ರಿಸ್ತರ ಜನ್ಮ ವೃತ್ತಾಂತವನ್ನ ಗೋಧೂಳಿಯ ಮುಖಾಂತರ ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡುವುದರ ಮುಖಾಂತರ ಯೇಸು ಕ್ರಿಸ್ತರ ಸಂದೇಶವನ್ನು ಸಾರುವ ಒಂದು ಕೆಲಸವನ್ನು ಮಾಡ್ತಿದ್ರು. ಆದ್ರೆ ಇದೊಂದು ಒಳ್ಳೆಯ ಕೆಲಸಕ್ಕೆ ಇವತ್ತು ಮಂಜುನಾಥಾಚಾರ್ಯವರು ಸೌಹಾರ್ದತೆ ಮತ್ತು ಶಾಂತಿಯನ್ನ ಹೇಗೆ ಎಲ್ಲರೂ ಇನ್ನೊಂದು ಧರ್ಮದವರ ಹಬ್ಬವನ್ನು ನಾವು ಕೂಡ ಆಚರಣೆ ಮಾಡಬಹುದು ಅನ್ನೋದಕ್ಕೊಂದು ವಿಶೇಷವಾಗಿ ಅವರು ಇದನ್ನ ಮಾದರಿಯಾಗಿ ಅವರು ರಚನೆ ಮಾಡಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಅಭಿನಂದಿಸಿದ್ದೇನೆ. ಈ ಹಿಂದೆಲ್ಲ ಈ ಇದರಿಂದ ಏನು ಈ ಸಂದೇಶ ಸಾರ್ತದೆ ಅಂತ ಹೇಳಿದ್ರೆ, ಎಲ್ಲ ಧರ್ಮದವರು ಅವರವರ ಧರ್ಮ ಬಿಟ್ಟು ಇನ್ನೊಂದು ಧರ್ಮದವರ ಈ ಇಂಥ ಒಂದು ರಚನೆಗಳನ್ನ ಮಾಡೋದ್ರ ಮುಖಾಂತರ ಸೌಹಾರ್ದತೆಗೆ ಇದೊಂದು ಮುನ್ನುಡಿ ಆಗ್ತದೆ. ಹಾಗಾಗಿ ಈ ಭದ್ರಾ ಶೋರೂಮಿನ ಮಾಲಕರಿಗೆ ಇವತ್ತು ನಾನು ವಿಶೇಷವಾಗಿ ಅವರನ್ನು ಅಭಿನಂದಿಸ್ತೇನೆ. ಎಲ್ಲ ಸಿಬ್ಬಂದಿ ವರ್ಗದವರ ಪ್ರಯತ್ನದಿಂದಾಗಿ ಈ ಒಂದು ಒಳ್ಳೆಯ ಗೋಧೂಳಿ ಇವತ್ತು ಒಳ್ಳೆಯ ರೀತಿಯಲ್ಲಿ ಮೂಡಿ ಬಂದಿದೆ. ಎಲ್ರಿಗೂ krissmass ಹಬ್ಬದ ಶುಭಾಶಯಗಳನ್ನ ತಿಳಿಸುತ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ನಮಸ್ಕಾರ, ನಾನು ರೊಟೇರಿಯನ್ ರತ್ನಾಕರಯ್ಯ ಅಂತೇಳಿ. ಮೂಲತಃ ನಾನು ಪುತ್ತೂರಿನವನು. ಭದ್ರಾದೊಟ್ಟಿಗೆ ನನ್ನ ನಂಟು ಅಂದ್ರೆ ನಮ್ಮ ರೊಟೇರಿಯನ್ ಮಂಜುನಾಥ್ ನಾಯಕ್ ಅವರು ನಮ್ಮ ಬಹಳಷ್ಟು ಆತ್ಮೀಯ ಸ್ನೇಹಿತರು.
ರೋಟರಿಯಲ್ಲಿ ನಾವು ಸೇವೆಯನ್ನ ಮಾಡುವ ಮೂಲಕ, ಅಂದ್ರೆ ಸರ್ವಿಸಿಗೆ ಅಂತ ಬಂದಾಗ ನಮಗೆ ಫ್ರೆಂಡ್ಶಿಪ್ ಸಿಕ್ಕಿತು. ಆ ಮೂಲಕ ನನಗೆ ಭದ್ರದ ಪರಿಚಯ ಆಯಿತು. ಇವತ್ತಿನ ಈ ವಿಶೇಷ ದಿನ ಈ ಮಳಿಗೆಗೆ ನಾನು ಭೇಟಿ ಕೊಡಬೇಕಾದ್ರೆ, ದೇಶಾದ್ಯಂತ krissmass ಆಚರಣೆ, ಅಂದ್ರೆ ಜಗತ್ತಿನಾದ್ಯಂತ krissmass ಆಚರಣೆಯ ಒಂದು ಸಂಭ್ರಮದ ಸಲುವಾಗಿ ಭದ್ರಾ ಈ ಹೋಮ್ ಅಪ್ಲಯನ್ಸ್ ಏನಿದೆ, ಎಲೆಕ್ಟ್ರಿಕಲ್ ಈ SHOP ಏನಿದೆ, ಇಲ್ಲಿ ಬಹಳಷ್ಟು ವಿನೂತನವಾಗಿ krissmass ಅನ್ನು ಆಚರಣೆ ಮಾಡುವಂಥದ್ದು, ಗ್ರಾಹಕರನ್ನ ಒಂದು ರೀತಿಯಲ್ಲಿ ವಿಶೇಷವಾಗಿ ಅವರಿಗೆ ಸಂಭ್ರಮವನ್ನು ನೀಡುವ ರೀತಿಯಲ್ಲಿ ಇಲ್ಲಿ ಇದನ್ನು ಆಯೋಜನೆ ಮಾಡಿದ್ದಾರೆ. ಭದ್ರಾ ಈ ಒಂದು ಹೋಮ್ ಅಪ್ಲಯನ್ಸ್ ಇರ್ಬೋದು, ಅವರ ವ್ಯವಹಾರದ ಸೇವೆಯ ಬಗ್ಗೆ ಹೇಳಬೇಕು ಅಂದ್ರೆ, ನಾನು ಕೂಡ ಇಲ್ಲಿನ ನನ್ನ ಒಂದು ಗೃಹೋಪಯೋಗಿ ವಸ್ತುಗಳನ್ನ ಬಹಳಷ್ಟು ವರ್ಷಗಳಿಂದ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದೇನೆ. ಇಲ್ಲಿನ ಅತ್ಯುತ್ತಮ ಒಂದು ಸಾಮಗ್ರಿಗಳನ್ನ ನಮಗೆ ಇವರು ಕೊಡ್ತಾರೆ. ಅದರೊಟ್ಟಿಗೆ ಆ ಸರ್ವಿಸ್ ಅತ್ಯುತ್ತಮವಾಗಿ ಚೆನ್ನಾಗಿದೆ. ಈ ನಿಟ್ಟಿನಲ್ಲಿ ಇವರು ಈ ರೀತಿಯ ವ್ಯವಹಾರವನ್ನು ಮಾಡಿಕೊಂಡು ಸೋಷಿಯಲ್ ಆಕ್ಟಿವಿಸ್ಟ್, ನಾನು ಆಗ್ಲೇ ಹೇಳಿದಾಗೆ ರೋಟರಿ ಸಂಸ್ಥೆಯಲ್ಲಿ ತೊಡಗಿಸಿಕೊಂಡು ಅದರ ಒಂದಂಶವನ್ನ ಸಮಾಜಕ್ಕೆ ನೀಡುವ ಕೆಲಸವನ್ನ ಈ ಭದ್ರಾ ಸಂಸ್ಥೆ, ಅದರ ಪ್ರೊಪ್ರೈಟರ್ ಮಂಜುನಾಥ್ ನಾಯ್ಕ್ ಮಾಡ್ತಾ ಇರುವುದು ಶ್ಲಾಘನೀಯ. ಈ ಸಂಸ್ಥೆಯ ಉತ್ತರೋತ್ತರ ಅಭಿವೃದ್ಧಿ ಆಗಲಿ. krissmass ಹಬ್ಬದ ಶುಭಾಶಯಗಳನ್ನ ಎಲ್ಲರಿಗೂ ಸಲ್ಲಿಸಿಕೊಂಡು ಈ ಸಂಸ್ಥೆಯ ಅಭಿವೃದ್ಧಿಗೆ ಕೂಡ ನಾನು ಹಾರೈಕೆಯನ್ನ ಮಾಡ್ತಾ ಇದ್ದೇನೆ. Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.